ஒரு ஒரு ஏரியாலையும் டிசி சாருக்கு நல்லா தமிழ் தெரியும். டிசி சாருக்கு என்னுடைய சார்பாக சொல்றது கடமைப்பட்டிருக்கு. ஒரு ஒரு ஏரியாவில் மூணு மூணு பார்க் இருக்கு சார். 35 வார்டுனா என் வார்டு ஏற்றுங்க, 5th வார்டில் இருக்கிற 3 பார்க் இருக்குது. அந்த மாதிரி ஒரு ஒரு வார்டுலையும் 3 3 2 2 பார்க் இருக்குது சார். இந்த பார்க்குக்கு ஃபண்டு கொடுக்குறது முனிசிபாலிட்டி. எவ்வளோ கொடுக்குது? 25 லட்ச ரூபாய், 30 லட்ச ரூபாய். இதில் மெட்டீரியல்ஸ் போடுறாங்க, மெட்டீரியல்ஸு திங்ஸு என்னென்னவோ போடுறாங்க, கேம்ஸுக்கு இதுக்கு என்னென்ன போடுறாங்க, வாக்கிங் இதுக்கெல்லாம். சார் எங்கன்னா ஒரு பார்க்கில் வந்து ஒரு செடி ஒரு மாதிரி இருக்கு பார்க்குங்களை, நீ வந்து செக் பண்ணி பாருங்க. இதனால நாங்கள் என்னன்றா முனிசிபாலிட்டி கமிஷனர் பார்க்கணுன்னு இம்மிடியட்டாக அலாட்மெண்ட் பண்ணிடுறாரு. ஏடபிள்யூ முனிசிபாலிட்டி கமிஷனரும் அது விசிட் பண்ணி பார்க்கறதில்ல. இருக்கிற ஸ்டாஃப் பார்க்குறாங்களா? ಯಾಕೆ ನೋಡಲ್ಲ ಅವರು? ಅವ್ರಿಗೆ ಅದರಲ್ಲಿ ಒಂದು ಇಷ್ಟ ಇರುತ್ತೆ ಕಾಣಿಸ್ತದೆ ನಮ್ಗೆ. ಯಾಕೆಂದ್ರೆ ಬಿಡಿ ಪಾರ್ಕು ಹಂಗಂದ್ರೆ ಅಮೌಂಟ್ ಯಾರ್ದು? ಗೌರ್ಮೆಂಟ್ ಅಮೌಂಟ್ ಅದು. ಎಷ್ಟು ಒಂದೊಂದು ಒಂದೊಂದು ಏರಿಯಾದಲ್ಲಿ ಮೂರು ಮೂರು ಪಾರ್ಕ್, ಎರಡೆರಡು ಪಾರ್ಕ್ ಇದ್ರೆ ಎಷ್ಟು ಅಮೌಂಟ್ ಆಗುತ್ತೆ? ಮಿನಿಮಮ್ ಒಂದೊಂದು ಪಾರ್ಕ್ 50 ಲಕ್ಷ ಒಂದು ಏರಿಯಾಗೆ ಇಟ್ಕೊಳ್ಳಿ ಸರ್. ಡಿವೈಡೆಡ್ 35 ವಾರ್ಡ್ ಎಷ್ಟಾಗುತ್ತೆ ಸರ್? ಹೆಂಗೆ ಇದು? ಯಾವ ತರ ನ್ಯಾಯ ಅದು? ಮುನ್ಸಿಪಾಲಿಟಿ ಮಾಡ್ತಾ ಇರೋದು ನ್ಯಾಯ ಅದೆಯಾ ಅದು? ಇದು ಇಷ್ಟೆಲ್ಲ ಮೋಸ ಮೋಸ ಅಂದ್ರೆ ಇದು ಬೇರೆ ರೀತಿಯಲ್ಲಿ ಹೋಗ್ತಾ ಇದೆ. DC ಸಾಹೇಬ್ರೆ, ಮುನ್ಸಿಪಾಲಿಟಿ ಅಡ್ಮಿನಿಸ್ಟ್ರೇಷನ್ ಡೈರೆಕ್ಟ್ರೆ, ಇದು ಯಾಕೆ ಇದು ಒಂದು ನೋಡ್ಬೇಕು, ಚೆಕ್ ಮಾಡಿ. ಯಾರಲ್ಲಿ ನೋಡಿದ್ರೆ ಅಷ್ಟು ಗಾಡಿಗಳಿರುತ್ತೆ, ಎಷ್ಟೋ ಗಾಡಿಗಳು ನಿಲ್ಸ್ಬಿಟ್ಟಿದ್ದಾರೆ. ಕೇಳಿದ್ರೆ ಇವತ್ತು ಸೆಟ್ರೇಟ್ ಮಾಡ್ತೀನಿ ಹೇಳ್ತಾರೆ. ಇಲ್ಲಿ ಬಂದ್ರೆ ನಮ್ಮ 5th ವಾರ್ಡಲ್ಲಿ ಪಾಪ ರೋಡ್ ಹಾಕ್ಬೇಕು, ಆ ವಾಕಿಂಗ್ ರೋಡ್, 80 ಫೀಟ್ ರೋಡನ್ನು ಆಯ್ತು, 4-5 ತಿಂಗಳಾಯ್ತು, ಇನ್ನೂ ರೋಡೇ ಹಾಕಿಲ್ಲ, ಹಂಗೆ ಇದೆ. ಕೆಲವ್ದು ಹಾಕ್ತಾರೆ, ನಮ್ಮ ಮೈನಾರಿಟಿ ಸ್ಕೀಮಲ್ಲಿ ರೋಡ್ ಹಾಕ್ತಾರೆ ಸರ್. 20 ಲಕ್ಷ ಮೈನಾರಿಟಿ DC sir, first of all DC sir ಗಮನಕ್ಕೆ ಹೇಳ್ಬೇಕು, ಮೈನಾರಿಟಿ ಕಂಟ್ರೋಲು DC ಸರ್ಗೆ ಬರ್ತಾ ಇರೋದು ಸರ್. 12th ವಾರ್ಡಲ್ಲಿ ಒಂದು ರೋಡ್ ಹಾಕಿದ್ದಾರೆ ಮೈನಾರಿಟಿ ಸ್ಕೀಮಲ್ಲಿ, 20 ಲ್ಯಾಕ್ಸ್ ಅದು ಸರ್. ದಯವಿಟ್ಟು ರೋಡ್ ಚೆಕ್ ಮಾಡಿ ಸರ್, ಮೈನಾರಿಟಿ ಸ್ಕೀಮಲ್ಲಿ ಆಗ್ತಾ ಇರೋದು ಸರ್ ಒಂಥರ ಪೇಪರ್ ರೋಡು. ಏನು ಸುಮ್ಮನೆ ಹೆಸರಿಗೆ ರೋಡ್ ಹಾಕ್ಬಿಟ್ಟು ಹೋಗ್ತಾರಾ? ಇದು ಏನ್ ನ್ಯಾಯ ಅದು? ದುಡ್ಡು ಯಾರ್ದು? ನಂದು ಏನೋ ಜನಕ್ಕೆ ಅವೇರ್ನೆಸ್ ಕೊಡ್ಲೇಬೇಕಾಗುತ್ತೆ. ನಾ 101% ಕೊಡ್ತೀನಿ ಜನಕ್ಕೆ. ಹೆಂಗೆ ತಪ್ಪು ನಡೀತಾ ಇದೆ ಆ ಜಾಗದಲ್ಲಿ ಬಾಬು ಇರ್ತಾನೆ, ಅವೇರ್ನೆಸ್ ಕೊಡ್ತೀನಿ. ಕ್ಲೀನಾಗಿ ಪಕ್ಕ ಜನಕ್ಕೆ ಹೇಳ್ತಾ ಇದೀನಿ, ಹಿಂಗಾಗುತ್ತೆ ಹಿಂಗಾಗ್ತಾ ಇದೆ. ನೆಕ್ಸ್ಟ್ ಟೈಮ್ ಇಂದ A to Z park DC sir ಈ ಕಮಿಷನರ್ ಕರ್ಕೊಂಡು ಹೋಗ್ಬಿಟ್ಟು ವಿಸಿಟ್ ಮಾಡಬೇಕು. ಯಾಕೆ ಎಷ್ಟೆಷ್ಟು ಅಮೌಂಟ್ ಅಲಾಟ್ಮೆಂಟ್ ಮಾಡಿದ್ದಾರೆ, ಎಷ್ಟೆಷ್ಟು ಅಮೌಂಟ್ ಒಂದೊಂದು ಪಾರ್ಕ್ ಕೊಟ್ಟಿದ್ದಾರೆ, ಎಷ್ಟೆಷ್ಟು ಪಾರ್ಕ್ ಒಂದೊಂದು ಏರಿಯಾದಲ್ಲಿ ಇದೆ. DC ಸಾರು ಕಮಿಷನರ್ ಕರ್ಕೊಂಡು ದಯವಿಟ್ಟು ಒಂದು ರೌಂಡ್ ಹೋಗ್ಲೇಬೇಕು. ಯಾಕಂದ್ರೆ ಹಂಗ ಹೋಗಿದ್ರೆ ಸಿಚುವೇಶನ್ ಗೊತ್ತಾಗತ್ತೆ, ಎಷ್ಟು ಅಮೌಂಟ್ ಲಾಸ್ ವೇಸ್ಟ್ ಆಗ್ತಾ ಇದೆ. ಅದೇ ತರ ಕೆಲವು ರೋಡ್ಗಳೆಲ್ಲ ಹಾಕ್ತಾರೆ ಮೈನಾರಿಟಿ ಸ್ಕೀಮ್ ಅಲ್ಲಿ. ಮೈನಾರಿಟಿ ಸ್ಕೀಮ್ ಮೈಲಾರಪ್ಪ ಇದಾರಲ್ಲ, ಮೈಲಾರಪ್ಪ ಅವ್ರು ಯಾವ ರೀತಿಯಲ್ಲಿ ಆಗ್ತಾರೆ ಗೊತ್ತಿಲ್ಲ. ಕೋಲಾರಿಂದ ಸಪ್ರೇಟ್ ಅವರೇ ಕಾಂಟ್ರಾಕ್ಟರ್ ತಗೊಂಡು ಕರ್ಕೊಂಡು ಬರ್ತಾರೆ. ಅವ್ರ ಪರ್ಸನಲ್ ಕಾಂಟ್ರಾಕ್ಟರ್ ಕರ್ಕೊಂಡು ಬಂದು ಇಲ್ಲಿಗೆಲ್ಲ ಒಂದು ಪೇಪರ್ ರೋಡ್ ಹಾಕ್ಬಿಟ್ಟು ಹೋಗ್ತಾರೆ. ಇದು ನ್ಯಾಯ ಅಲ್ಲ ಸರ್. ಮೈಲಾರಪ್ಪಕ್ಕೆ ನಾವು ನನ್ನ ಮುಖಾಂತರ ಒಂದು ಲೆಟರ್ ಕೊಡ್ತಾ ಇದೀವಿ. ಅವ್ರು ಇಲ್ಲಿ ಕರ್ಕೊಂಡು ಬಂದು ಅವ್ರು ರೋಡ್ ಹಾಕಿದಾರಲ್ಲ, ಎರಡು ಜಾಗದಲ್ಲಿ ಹಾಕಿದ್ದಾರೆ ಮೈಲಾರಪ್ಪ. ಒಂದು 12th ward, ಒಂದು ಉರಿಗೆಂಪಟ್ಟ. ಎರಡು ಜಾಗದಲ್ಲಿ ಮೈನಾರಿಟಿ ಸ್ಕೀಮ್ ಅಲ್ಲಿ ರೋಡ್ ಹಾಕಿದ್ದಾರೆ. ಎರಡು ರೋಡ್ ಮಾತ್ರ ಚೆಕ್ ಮಾಡಕ್ಕೆ ಕೇಳಿ ಅವ್ರು. 20 ಲ್ಯಾಕ್ಸ್, ಒಂದು ಎರಡಲ್ಲ. ಅವ್ರು ಕೋಲಾರಿಂದ ಕಾಂಟ್ರಾಕ್ಟ್ ಪರ್ಸನ್ ಬರ್ತಾರೆ, ಪೇಪರ್ ರೋಡ್ ಹಾಕ್ತಾರೆ, ಹಂಗೆ ಹೋಗ ಜೊತೆಗೆ ಹೋಗ್ಬಿಡ್ತಾರೆ. ಇದು ಏನು, ಯಾವ ರೋಡು? ಅದಕ್ಕೊಂದು ಲೇಯರ್ ಇರುತ್ತೆ. ರೋಡ್ ಹಾಕ್ಬೇಕಂದ್ರೆ ಲೇಯರ್ಗಳು ಬರುತ್ತೆ, first layer, second, third layer. ಅದೇ ತರ ಪಾರ್ಕ್. DC ಸರ್ಗೆ ನಾವು ಪರ್ಸನಲ್ ರಿಕ್ವೆಸ್ಟ್ ಮಾಡ್ತಾ ಇರೋದು, ಈ ಕಮಿಷನರ್ ಕರ್ಕೊಂಡು ಇಡೀ KGF ಅಲ್ಲಿ ಎಷ್ಟೆಷ್ಟು ಪಾರ್ಕ್ ಇದೆ, ಎಷ್ಟೆಷ್ಟು ಅಮೌಂಟ್ ಕೊಟ್ಟಿದ್ದಾರೆ ಮುನ್ಸಿಪಾಲಿಟಿ, ದಯವಿಟ್ಟು ಚೆಕ್ ಮಾಡ್ಬೇಕನ್ನೋ ನನ್ನ ಮುಖಾಂತರ ಕೇಳ್ತಾ ಇದ್ವಿ. ಜೈ ಹಿಂದ್, ಜೈ ಕರ್ನಾಟಕ.